ಮನೇಲಿ ಕಟ್ಟಿದ್ವಿ, ಅದೆಲ್ಲ ನಮಗೆ ಎಲ್ಲ ಪರಿಹಾರ ಆಗ್ತದೆ. ನಮ್ಮ ಕೆರ್ತ ಗಿರ್ತ ಎಲ್ಲ ಅದು ನಿಂತು ಹೋಯ್ತು. ಆಮೇಲೆ ಮನೆ ಹತ್ರ ಇಡ್ಲಿ ಬೀಳ್ತೈತಲ್ಲ, ಅದು ಸ್ಟಾಪ್ ಆಗಿಬಿಡ್ತು. ಆಮೇಲೆ ನಮ್ಮ ಏನು ಶತ್ರುಗಳು ಇದ್ರಲ್ಲ, ಅವ್ರಿಗೆ ನಾನು ಅವ್ರ ಹೆಸರು ಹೇಳಕ್ಕೆ ಇಷ್ಟಪಡಲ್ಲ. ಅವ್ರ ಅನುಭವ ಆಗ್ಬಿಟ್ಟಿದೆ, ರಿವರ್ಸ್ ಆಗ್ಬಿಟ್ಟಿದೆ.
ಜಗದಂಬೆ ಜಗವೇ ನಿನದಂಬೆ ದುರ್ಮಾನ ಕಳೆಯ ದುರ್ಗಾಂಬೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಮಹಾದುರ್ಗೆ ಚೌಡೇಶ್ವರಿ ಭದ್ರಕಾಳಿ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಭಕ್ತರಹಳ್ಳಿ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 30 ಕಿಲೋಮೀಟರ್ ಸಮೀಪದಲ್ಲಿದೆ.
ಜಗದಂಬೆ ಜಗವೇ ನಿನದಂಬೆ ದುರ್ಮಾನ ಕಳೆಯ ದುರ್ಗಾಂಬೆ.
ಪರಮ ಪೂಜ್ಯ ಗುರುಗಳಾದ ಶ್ರೀ ಗುಂಜೂರು ರಾಮಚಂದ್ರ ಶಾಸ್ತ್ರಿಗಳ ಶಿಷ್ಯರಾದ ಭದ್ರಕಾಳಿ ಉಪಾಸಕರು ಮುನಿಯಲ್ಲಪ್ಪನವರು ಸುಮಾರು 34 ವರ್ಷಗಳಿಂದ ಲಕ್ಷಾಂತರ ಜನರ ಸರ್ವ ಕಷ್ಟಗಳನ್ನು ನಿವಾರಣೆ ಮಾಡುತ್ತಾ ಬಂದಿದ್ದಾರೆ. ಮಾಟ ಮಂತ್ರ ನಿವಾರಣೆ, ದುಷ್ಟ ಶಕ್ತಿ ನಿವಾರಣೆ, ಸರ್ಪದೋಷ ನಿವಾರಣೆ, ಚೌಡಿ ಪ್ರಯೋಗ ನಿವಾರಣೆ, ಮೋಕ್ಷ ನಾರಾಯಣ ಬಲಿಭೂತ, ಪ್ರೇತ ಉಚ್ಚಾಟನೆ, ಬಾಲ ಅರಿಷ್ಟ ನಿವಾರಣೆ, ವ್ಯಾಪಾರ ವ್ಯವಹಾರಗಳಲ್ಲಿ ಜನ ಆಕರ್ಷಣೆ, ಧನ ಆಕರ್ಷಣೆ, ಸರ್ವ ಕಾರ್ಯ ಸಿದ್ಧಿ ಯಂತ್ರಗಳನ್ನು ಮಾಡಿಕೊಡುತ್ತಾರೆ. ಕಠಿಣ ಸಮಸ್ಯೆಗಳನ್ನು ಮಂಡಲ ಪೂಜೆ ಮಾಡಿ ಬಿಡಿಸಿಕೊಡುತ್ತಾರೆ. ಇದರಿಂದ ಸಾವಿರಾರು ಕುಟುಂಬಗಳ ಲಕ್ಷಾಂತರ ಜನರು ಒಳಿತನ್ನು ಕಂಡು ನೆಮ್ಮದಿಯ ಜೀವನ ನಡೆಸುತ್ತಿದ್ದಾರೆ.
ಜಗದಂಬೆ ಜಗವೇ ನಿನದಂಬೆ, ದುಮ್ಮಾನ ಕಳೆಯ ದುರ್ಗಾಂಬೆ.
ವೀಕ್ಷಕರೇ, ಜೀವನದಲ್ಲಿ ಒಮ್ಮೆಯಾದರೂ ಭಕ್ತರಹಳ್ಳಿ ಶ್ರೀ ಶನೇಶ್ವರ ಶ್ರೀ ಮಹಾದುರ್ಗೆ ದೇವಸ್ಥಾನಕ್ಕೆ ಹೋಗಿ ಸರ್ಪ ಸಂಸ್ಕಾರದಲ್ಲಿ ಭಾಗಿಯಾಗಿ. ಈ ಸರ್ಪ ಸಂಸ್ಕಾರವನ್ನು ಮಾಡಿಸುವುದರಿಂದ ಮನುಷ್ಯರ ಜೀವನದಲ್ಲಿ ಬರುವಂತಹ ಸಾವಿರಾರು ಸಮಸ್ಯೆಗಳಿಗೆ ಪರಿಹಾರ ಸಿಗಲಿದೆ. ಹಣಕಾಸಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ವಿದ್ಯಾಭ್ಯಾಸದ ಸಮಸ್ಯೆ, ಕೋರ್ಟು ಕಚೇರಿ ಸಮಸ್ಯೆ, ಉದ್ಯೋಗದ ಸಮಸ್ಯೆ, ಗಂಡ ಹೆಂಡತಿ ಸಮಸ್ಯೆ, ಭೂಮಿ ವ್ಯವಹಾರದ ಸಮಸ್ಯೆ, ಅಂಗಡಿ ಮುಗ್ಗಟ್ಟಿನ ಸಮಸ್ಯೆ, ಶತ್ರು ಸಮಸ್ಯೆ, ಹೇಳುತ್ತಾ ಹೋದರೆ ಒಂದ ಎರಡ ಸಾವಿರಾರು ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರ ಸಿಗಲಿದೆ. ಸರ್ಪ ಸಂಸ್ಕಾರವನ್ನು ಯಾವ ರೀತಿ ಮಾಡುತ್ತಾರೆ ಎನ್ನುವುದನ್ನು ಈ ವಿಡಿಯೋದಲ್ಲಿ ಕಣ್ಣಾರೆ ನೀವೇ ನೋಡಿ ವೀಕ್ಷಕರೇ.
ಹಾಂ ಹ್ರೀಂ ಕ್ರೋಂ ಯಾರ ಲಾವ ಶಾಶಾಸ ಹೋಂ ಹಂಸಃ ದೇವಸ್ಯ ಸರ್ವೇಂದ್ರಿಯಾಣಿ.
ಓಂ ನಮೋ ನಾಗದೇವತಾಯ ನಮಃ.
ಓಂ ಹಾಂ ಹ್ರೀಂ ಕ್ರೋಂ ಯಾರ ಲಾವ ಶಾಶಾಸ ಹೋಂ ಸಹ ದೇವಸ್ಯ ವಾಂಗ್ಮನ ಚಕ್ಷು ಶ್ರೋತ್ರಂ ಜಿಹ್ವ ಗ್ರಾಣ ಪ್ರಾಣಃ ಇಹೈವಾಗತ್ಯ ಸ್ವಸ್ಥಯೇ ಸುಖಂ ಚರಂ ತಿಷ್ಠಂತು ಸ್ವಾಹ.
ಓಂ ನಮೋ ನಾಗದೇವತಾಭ್ಯಾಂ ನಮಃ.
ಮೂರು ಸರಿ ಓಂ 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 ಇದಂ ದೇವಿ ಪ್ರಾಣವಶ್ಯಂ ಕುರು ಕುರು ಸ್ವಾಹ. ಓಂ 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 ಇದಂ ದೇವಿ ಪ್ರಾಣವಶ್ಯಂ ಕುರು ಕುರು ಸ್ವಾಹ. ದೇವತ್ವರ್ಚಾಯ ಮಾಮ ಏತಿ ಚ ಕಶ್ಚನಃ ಅಸು ನೈತಿ ಬದರಸ್ಮಾ ಚಕ್ಷುಃ ಪುನಃ ಪ್ರಾಣೋ ಮಿಹಿನೋ ದೇಹಿ ಭೋಗಂ ಚೋಕ್ಷ್ಯ ಪಶ್ಯೇಮ ಸೂರ್ಯ ಮುಚ್ಚರಂತಾಮೃತ ಹೃದಯಾಮಸು ಇಹೈವೈತಿ ಭವ್ಯಾತಿಷ್ಠ ಸರ್ವಥ ಇದಾವಿಚಾಚರ ಇಂದ್ರಾವ್ಯಃ ಧ್ರುವಾಸ್ತಿಷ್ಠ ಇಹ ರಾಷ್ಟ್ರಮುದಾರಯ ನಮೋ ನಮಃ. ಓಂ ನಮೋ ನಾಗದೇವತಾಯ ನಮಃ. ಓಂ ಪ್ರಾಣಸ್ತಸ್ಯ ಪ್ರಾಣಕ್ಷರಸ್ಯ ದೇವತ್ವ ವರ್ಚಾಯೇ ಮಾಮ ಏತಿ ಚ ಕಶ್ಚನಃ ಅಸು ನೀತಿಪದರಸ್ಮಾ ಚಕ್ಷುಃ ಪುನಃ ಪ್ರಾಣಮಿಹಿನೋತಿ ಭೋಗಂ ಚೌಕ್ಷ ಪಶ್ಚಿಮ ಸೂರ್ಯ. ಓಂ ವಿಷ್ಣು ಪಾದಶ್ರಿಯಾಯ ನಮಃ ಪಾದೌ ಪೂಜಯಾಮಿ. ಹೇಳಿ ಓಂ ನಮೋ ನಾಗದೇವತಾಯ ನಮಃ. ಅನಂತಾಯ ನಮಃ ಜಂಗಂ ಪೂಜಯಾಮಿ.
ತಕ್ಷಕಾಯ ನಮಃ ಜಾನುನಿ ಪೂಜಯಾಮಿ. ಕಾರ್ಕೋಟಕಾಯ ನಮಃ ಊರುಂ ಪೂಜಯಾಮಿ. ವಾಸುಕಿಯೇ ನಮಃ ಕಟಿಂ ಪೂಜಯಾಮಿ. ಓಂ ಶಂಖಪಾಲಾಯ ನಮಃ ನಾಭಿಂ ಪೂಜಯಾಮಿ. ಓಂ ಪದ್ಮನಾಭಾಯ ನಮಃ ಉದರಂ ಪೂಜಯಾಮಿ. ಅಸ್ಯ ಶ್ರೀಚಂದೋ ಋಷಿ ಅಗ್ನಿದ್ರೇವತಾ ಭೃಗುಗಾಯತ್ರಿ ಪಾವಕಃ ಕೀಲಕಂ ರಂ ಬೀಜಂ ಟಂ ಟಂ ಶಕ್ತಿ ಸ್ಫ್ರೂಂ ಕೀಲಕಂ ಹವನೆ ವಿನಿಯೋಗಃ. ಸ್ಫ್ರೂಂ ಹಿರಣ್ಯಾಯ ನಮಃ ಹೃದಯಾಯ ನಮಃ ಶ್ರುಂ ಗಗನಾಯ ನಮಃ ಶಿರಸೇ ನಮಃ ಸ್ವಾಹ. ಶ್ರುಂ ರಕ್ತಾಯ ನಮಃ ಶಿಖಾಯೇ ವಷಟ್ ಶ್ರುಂ ಕೃಷ್ಣಾಯ ನಮಃ ಕವಚಾಯ ಹುಂ. ಎಲ್ಲಿಂದ ಬಂದಿದ್ದೀರಾ?
ಹುಬ್ಳಿಯಿಂದ ಬಂದಿದ್ದೀವಿ ಸರ್ ನಾವು.
ಹುಬ್ಬಳ್ಳಿಯಿಂದ.
ಹಾಂ, ನಾವು ಹಿಂದೆ ಬಂದಿದ್ದೀವಿ ಗುರುಗಳೇ.
ಇವತ್ತೇ ಬಂದಿದ್ದ ಅಥವಾ ಹಿಂದೆ ಬಂದಿದ್ದೀರಾ ನೀವು?
ಹ್ಞೂ ರೀ.
ಎಷ್ಟು ಸಾರಿ ಬಂದಿದ್ದೀರಾ ಕ್ಷೇತ್ರಕ್ಕೆ?
ಇದು ಹಿಂದೆ ಒಂದು ಫಸ್ಟಲ್ಲೇ ಬಂದಿದ್ದೆ, ಸೆಕೆಂಡ್ ಟೈಮ್ ಬರ್ತಾ ಇರೋದು.
ಸೆಕೆಂಡ್ ಟೈಮ್, ಬರೀ 2 ಸಾರಿ.
ಹಾಂ, ಎರಡು ಸಲ ಬರ್ತಾ ಇದ್ದು.
ಈ ಕ್ಷೇತ್ರಕ್ಕೆ ಬಂದಿದ್ದು ನೀವು ಏನು ಉದ್ದೇಶವಾಗಿ ಬಂದಿದ್ರಿ? ಏನು ತೊಂದರೆ ಐತೆ ನಿಮಗೆ?
ಫಸ್ಟ್ ಟೈಮ್ ನೀವು ಚೌಡೇಶ್ವರಿ ಪ್ರಯೋಗ ಅಂತ ಇಟ್ಟಿದ್ರಿ ಗುರುಗಳೇ. ಅದು ಬಂದು ನಾವು ಮಾಡಿಸಿದ್ವಿ ಗುರುಗಳೇ. ಚೌಡೇಶ್ವರಿ ಪ್ರಯೋಗ ಬಂದು ಫಸ್ಟ್ ಟೈಮ್ ಬಂದು ನಾವು ಇಲ್ಲಿ ಮಾಡಿಸಿ ಹೋಗಿದ್ವಿ ಗುರುಗಳೇ.
ಚೌಡೇಶ್ವರಿ ಪ್ರಯೋಗ ಮಾಡಿಸಿ.
ಬಂದಮೇಲೆ ನನಗೆಲ್ಲ ಮೈಯೆಲ್ಲ ಕೆರೆತ ಬರ್ತಿತ್ತು.
ಓಕೆ,
ಆಮೇಲೆ ಈ ಎದೆ ಹತ್ರ ಹಾಲ್ಟ್ ಹತ್ರ ಎಲ್ಲ ರಾತ್ರಿ ಎಲ್ಲ ಚುಸ್ತಾ ಇತ್ತು.
ಹಾರ್ಟ್ ಹತ್ರ ಅದು ಎಷ್ಟು ದಿನದಿಂದ ಇತ್ತು?
ಹಾಂ, ಅಲ್ಲೆಲ್ಲ ಚುಸ್ತಾ ಇತ್ತು.
ಎಷ್ಟು ವರ್ಷಗಳಿಂದ ಇತ್ತು ಅದು?
ಅದು ಒಂದು ಮೂರಿಂದ ಒಂದು 6 ಮಂತಿಂದ ಸ್ಟಾರ್ಟ್ ಆಯಿತು ಗುರುಗಳೇ.
6 ವರ್ಷದಿಂದ ಸ್ಟಾರ್ಟ್ ಆಗಿತ್ತು.
ಹಾಂ, ಒಂದು ಅದು 6 ವರ್ಷದಿಂದ ಸ್ಟಾರ್ಟ್ ಆಗಿತ್ತು ಗುರುಗಳೇ.
ಓಕೆ
ಆಮೇಲೆ ಒಂದು ವರ್ಷದಿಂದ ಮೈ ಎಲ್ಲ ಕೆರೆತ ಬರ್ತಾ ಇತ್ತು.
ಓಕೆ.
ಆಮೇಲೆ ಮನೆ ಹತ್ರ ಇದ್ಲೇ ಬೀಳ್ತಾ ಇತ್ತು.
ಮನೆ ಹತ್ರ ಇದ್ದಲು ಅಂದ್ರೆ ವಾಮಾಚಾರ ಪ್ರಯೋಗಗಳದು.
ಇದ್ದಲು ಹಾಂ, ಇದ್ದಲು ಬೀಳ್ತಾ ಇತ್ತು ಗುರುಗಳೇ. ಅದೆಲ್ಲ ಆಗ್ತಾ ಇತ್ತು. ಆಮೇಲೆ ಕೆಟ್ಟ ಕೆಟ್ಟ ಕನಸುಗಳೆಲ್ಲ ಬೀಳ್ತಿತ್ತು ಗುರುಗಳೇ. ಕೆಟ್ಟ ಕೆಟ್ಟ ಕನಸುಗಳು ಬೀಳ್ತಾ ಇದ್ದು. ಆಮೇಲೆ ಏನೋ ಒಂಥರ ಭಯ ಭಯ ಆಗ್ತಾ ಇತ್ತು. ಈಗ ಚೌಡೇಶ್ವರಿ ಪ್ರಯೋಗ ನೀವು ಮಾಡಿಸಿದ್ರೆ ಗುರುಗಳೇ, ಹೋಮ ಇದು ಮಾಡಿಸಿದ್ರಲ್ಲ, ಅದು ಅದಾದ್ಮೇಲೆ ನಂತರ ನಾವು ಮತ್ತೆ ಹೋದ್ವಿ. ಅದಾದ್ಮೇಲೆ ಒಂದು ಕಾಯಿ ಕೊಟ್ಟಿದ್ರೆ ಗುರುಗಳೇ, ಮನೇಲಿ ಕಟ್ಟಿ ಅಂತೇಳಿ. ಅದನ್ನ ಮನೆಯಲ್ಲಿ ಕಟ್ಟಿದ್ವಿ ಗುರುಗಳೇ. ಮನೇಲಿ ಕಟ್ಟಿದ್ವಿ. ಅದನ್ನೆಲ್ಲ ನಮಗೆ ಎಲ್ಲ ಪರಿಹಾರ ನಮ್ಮ ಕೆರೆತ ಗಿರ್ತ ಎಲ್ಲ ಅದು ನಿಂತು ಹೋಯ್ತು ಗುರುಗಳೇ.
ನಿಂತೋಗಿದೆ. ಈಗ ಹಾರ್ಟ್
ಆಮೇಲೆ ಮನೆ ಹತ್ರ ಇಡ್ಲಿ ಬೀಳ್ತೈತಲ್ಲ, ಅದು ಸ್ಟಾಪ್ ಆಗಿಬಿಡ್ತು ಗುರುಗಳೇ.
ಅದು ಸ್ಟಾಪ್ ಆಗಿದೆ.
ಹಾಂ ಗುರುಗಳೇ,
ಈ ಹಾರ್ಟ್ ಅಲ್ಲಿ ಪ್ರಾಬ್ಲಮ್ ಇತ್ತಲ್ಲ ಅದು.
ಅದು ಏನು ಎಲ್ಲ ಕಮ್ಮಿ ಆಗಿದೆ ಗುರುಗಳೇ. ಆಮೇಲೆ ನಮ್ಮ ಏನು ಶತ್ರುಗಳು ಇದ್ರಲ್ಲ, ಅವ್ರಿಗೆ ನಾನು ಅವ್ರ ಹೆಸರು ಹೇಳಕ್ಕೆ ಇಷ್ಟಪಡಲ್ಲ. ಅವರೇ ಅನುಭವ ಆಗಿಬಿಟ್ಟಿದೆ, ರಿವರ್ಸ್ ಆಗಿಬಿಟ್ಟಿದೆ ಗುರುಗಳೇ ಅವ್ರಿಗೆ.
ಓಕೆ, ಅಂದ್ರೆ ಇಲ್ಲಿ
ಅದು ಒಂದೇ ತಿಂಗಳಲ್ಲಿ ಗೊತ್ತಾಗ್ಬಿಟ್ಟಿದೆ ಗುರುಗಳೇ.
ಮಾಡಿಸಿರಂತ ಒಂದು ಚೌಡೇಶ್ವರಿ ಪ್ರಯೋಗ ಏನು, ಆ ದೇವಿ ಒಂದು ಶಕ್ತಿ ಏನು, ಆ ಹೋಮದ ಒಂದು ಪವರ್ ಏನಂತ ನಿಮ್ಗೆ ಅರ್ಥವಾಗಿದೆ.
ಚೌಡೇಶ್. ಹಾಂ ಗುರುಗಳೇ, ಹಾಂ ಗುರುಗಳೇ, ಅರ್ಥ ಆಯ್ತು ಗುರುಗಳೇ.
ಈಗ ಶತ್ರುಗಳಿಗೆ ಹೆಂಗೆ ರಿವರ್ಸ್ ಹೊಡೆದಿದ್ದಾಳೆ ಅಮ್ಮ ಅನ್ನೋದಕ್ಕ.
ಆಮೇಲೆ ನೀವು ಕಾಯಿ ಕೊಟ್ಟಿದ್ರಲ್ಲ ಗುರುಗಳೇ ಮನೆಯಲ್ಲಿ, ಅದನ್ನ ಬಾಗಲ ಮೇಲೆ ಕಟ್ಟಿದ್ದೆ ನಾನು.
ಓಕೆ,
ಬಾಗಲ ಮೇಲೆ ಕಟ್ಟಿದ್ದಕ್ಕೆ ಅದು ಏನಾಯ್ತು, ಅದು ದುಷ್ಟಶಕ್ತಿನ ಒಳಗಡೆ ಬಿಟ್ಕೊಳ್ಳಿಲ್ಲ ಗುರುಗಳೇ.
ಓಹೋ,
ಎರಡನೇ ಅಮಾವಾಸ್ಯೆಯಲ್ಲಿ ಅದು ಹಿಂಗೆ ಸೀದಾ ಸ್ಟೇಟ್ ಇದ್ದಿದ್ದು ಹಿಂಗೆ ಶೇಕಾಗಿ ಸೀದಾ ಆಗ್ಬಿಟ್ಟಿದೆ ಗುರುಗಳೇ.
ಅದೇ ಸ್ಟ್ರೈಟ್ ಆಗಿ ನಿಂತ್ಕೊಂಡಿದೆ.
ಹಾ, ಅದು ಸ್ಟೇಟ್ ಆಗಿ ನಿಂತಿದೆ.
ಅಡ್ಡಡ್ಡ ಇರೋ ಕಾಯಿ ಅದೇ ಸ್ಟ್ರೈಟ್ ಆಗಿ ನಿಂತ್ಕೊಂಡಿದೆ.
ಹಾ, ಸ್ಟೇಟ್ ಆಗಿ ನಿಂತಿದೆ ಗುರುಗಳೇ. ಹಾ ಗುರುಗಳೇ, ಅದೊಂದು ನನಗೆ ಮಿರಾಕಲ್ ಗುರುಗಳು. ಅದು ಯಾರು ಏನು ಮುಟ್ಟಿಲ್ಲ, ಟಚ್ ಮಾಡಿಲ್ಲ, ಅದು ಒಂದೇ ಕಟ್ಟಿದ್ದು ನಾವು ಮನೆಗೆ ಹೋದೆ.
ಈ ಕ್ಷೇತ್ರದ ಬಗ್ಗೆ ಈಗ ಇಲ್ಲಿ ಎರಡನೇ ಸರಿ ಬಂದಿದ್ರೆ ಸರ್ಪ ಸಂಸ್ಕಾರದಲ್ಲಿ ನೀವು ಭಾಗಿಯಾಗಿದ್ದೀರಿ.
ಹ್ಮ್. ಹಾ ಗುರುಗಳೇ,
ಈ ಕ್ಷೇತ್ರದ ಬಗ್ಗೆ, ಇಲ್ಲಿನ ಒಂದು ಶಕ್ತಿ ಬಗ್ಗೆ ನಿಮಗೆ ಏನು ಅನಿಸುತ್ತೆ? ಶಾರ್ಟ್ ಆಗಿ ಹೇಳಿ.
ಈ ಕ್ಷೇತ್ರ ಬಗ್ಗೆ ನಾನು ಹೇಳ್ಬೇಕಾದ್ರೆ ಇಲ್ಲಿ ಅಪಾರ ಶಕ್ತಿ ಇದೆ. ಆಮೇಲೆ ಗುರುಗಳು ಈ ರೀತಿ ನಮಗೆ ಒಂದು ಕಮ್ಮಿ ಬಜೆಟಲ್ಲಿ ಮಾಡ್ತಾ ಇದ್ದಾರೆ. ಇದು ಯಾರಿಗೂ ಸಾಧ್ಯ ಇಲ್ಲ. ಎಲ್ಲರಿಗೂ ಲಕ್ಷ 2 ಲಕ್ಷ ಕೊಟ್ಟು ಮಾಡ್ಸೋಕ್ಕಾಗಲ್ಲ. ಒಂದು ಚೌಡೇಶಿ ಪ್ರಯೋಗ ಆಯಿತು, ಒಂದು ಸರ್ಪ ಸಂಸ್ಕಾರ ಆಯಿತು. ಆ ಚೌಡೇಶಿ ಪ್ರಯೋಗದಲ್ಲಿ 4,000ನೇ ತೊಗೊಂಡಿದ್ದರು ಅವ್ರು ನನಗೆ. ಆಮೇಲೆ ಈ ಸರ್ಪ ಸಂಸ್ಕಾರದಲ್ಲಿ 3,000ನೇ ತೊಗೊಂಡಿದ್ದಾರೆ. ಅದರಲ್ಲಿ ಇಷ್ಟು ಈ ಬಜೆಟಲ್ಲಿ ಯಾರೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಈ ಗುರುಗಳು ಏನೋ ಒಂದು ಕೃಪಾ, ನಮ್ದು ಹಿಂದಿನ ಜನ್ಮದ ಏನೋ ಒಂದು ಕೃಪಾ, ಅದು ಒಂದು ಗುರು ಕೃಪಾಯಿಂದ ನಮಗೆ ಇದು ಭಾಗ್ಯ ಸಿಕ್ಕಿದೆ ಗುರುಗಳೇ. ನಿಮಗೆ ಧನ್ಯವಾದ ಗುರುಗಳೇ.
ಇರಲಿ, ಧನ್ಯವಾದ. ಕ್ಷೇತ್ರ ಪರವಾಗಿ ಸದಾಕಾಲ ಅಮ್ಮನ ಅನುಗ್ರಹ ಇರಲಿ ನಿನಗೆ.
ಹಾಂ ಗುರುಗಳೇ, ಧನ್ಯವಾದ ಗುರುಗಳೇ.
ಎಲ್ಲ ಬಂದ ಎಲ್ಲ ಮಕ್ಕಳಿಗೂ ಇದೇ ರೀತಿಯಾಗಿ ಕಷ್ಟಗಳ ಪರಿಹಾರ ಇಷ್ಟ ನೆರವೇರಲಿ, ಬಂದಂಥ ಭಕ್ತರಿಗೆಲ್ಲ ಇರಲಿ.
ಧನ್ಯವಾದ ಗುರು. ಹಾಂ ಗುರು. ಹಾಂ
ಪ್ರತಿ ಅಮಾವಾಸ್ಯೆಯಲ್ಲಿ ಇನ್ಮೇಲೆ ಚೌಡೇಶ್ವರಿ ಪ್ರಯೋಗ ಆಗಲಿ, ಅಥವಾ ಭದ್ರಕಾಳಿ ಪ್ರಯೋಗ ಆಗಲಿ, ಇಲ್ಲ ಪ್ರತ್ಯಂಗಿರ ಪ್ರಯೋಗ ಆಗಲಿ, ಯಾವುದಾದ್ರೂ ಒಂದು ಅಮಾವಾಸ್ಯೆಗಳಲ್ಲಿ ಇಟ್ಟೇ ಇರ್ತೀವಿ.
ಹಾಂ ಗುರು.
ಎಪಿಸೋಡ್ ನೋಡಿ, ಅಕಸ್ಮಾತ್ ನೋಡದೆ ಬಂದರೂ ಸಹ ಇಟ್ಟಿರೋದಂತೂ ನಿಜಾನೇ.
ಓಕೆ ಗುರು. ಓಕೆ ಗುರು.
ಪ್ರತಿ ಅಮಾವಾಸ್ಯೆಯಲ್ಲಿ ಇನ್ನು ನೆಕ್ಸ್ಟ್ ಫೆಬ್ರವರಿ 29, ಫೆಬ್ರವರಿ 9ನೇ ತಾರೀಕು, ಫೆಬ್ರವರಿ 9ನೇ ತಾರೀಕು ಅಮಾವಾಸ್ಯೆ ಶುಕ್ರವಾರ ಒಂದು ಚೌಡೇಶ್ವರಿ ಪ್ರಯೋಗ ಮಾಡ್ತಾ ಇದ್ವಿ.
ಓಕೆ ಗುರು. ಹಾಂ
ಅದರಲ್ಲಿ ಭಾಗವಹಿಸಂತವ್ರು ಬಲಂತ ಮತ್ತೆ ಬಂಧನ ಎರಡು ಯಾವುದಿಲ್ಲ, ಭಾಗವಹಿಸಂತವ್ರು ದಯವಿಟ್ಟು ಬಂದು ಅವರ ಹೆಸರುಗಳನ್ನು ನೋಂದಾಯಿಸಿ ಇಲ್ಲಿ ಕ್ಷೇತ್ರದಲ್ಲಿ ಬಂದು ಭಾಗವಹಿಸಬಹುದು, ಫಲ ಪಡೆದು ಹೋಗ್ಬೋದು, ಎಲ್ಲ ಅವರ ಸಂಕಷ್ಟಗಳ ಪರಿಹಾರ ಮಾಡ್ಕೋಬಹುದು ಅಂತ ಕ್ಷೇತ್ರ ಪರವಾಗಿ ಕೇಳ್ತಾ ಇದ್ದೀವಿ.
ಓಕೆ ಗುರು.
ನೋಡಿ, ಈಗ ಹೇಳ್ಕೊಡಂತ ಮಂತ್ರ ಇದೆಯಲ್ಲ, ಇದನ್ನ ಓಂ ವಚಬ್ರುವೇ ಸ್ವಾಹ ಹೇಳಿ. ಎಲ್ಲ ಒಂದೇ ಸರಿ ಬರ್ಬೇಕಿಲ್ಲ ಅಂದ್ರೆ ಏನೋ ಬೇರೆ ಇದಾಗುತ್ತೆ. ಓಂ ವಚಬ್ರುವೇ ಸ್ವಾಹ, ಓಂ ವಚಬ್ರುವೇ ಸ್ವಾಹ ಹಾಕಿ. ಓಂ ವಚಬ್ರುವೇ ಸ್ವಾಹ, ಓಂ ವಚಬ್ರುವೇ ಸ್ವಾಹ, ಓಂ ವರದಾಯ ಸ್ವಾಹ, ಓಂ ಸುಖಿನೇ ಸ್ವಾಹ, ಓಂ ವೀರಭದ್ರಾಯ ಸ್ವಾಹ, ಓಂ ವಿರೂಪಾಕ್ಷಾಯ ಸ್ವಾಹ, ಓಂ ವಿದೂರಸ್ಥಾಯ ಸ್ವಾಹ, ಓಂ ವಿಭಾವಸವೇ ಸ್ವಾಹ, ಓಂ ನಕ್ಷತ್ರ ಚಕ್ರ ಸಂಚಾರಣೇ ಸ್ವಾಹ, ಓಂ ಕ್ಷತ್ರಪಾಯ ಸ್ವಾಹ, ಓಂ ಕ್ಷಾತ್ರವರ್ಜಿತಾಯ ಸ್ವಾಹ ಸ್ವಾಹ, ಓಂ ದಯಾಸಾರಾಯ ಸ್ವಾಹ, ಓಂ ಕನಕನಕಭೂಷಣಾಯ ಸ್ವಾಹ, ಓಂ ಭವಜ್ಞಾಯ ಸ್ವಾಹ, ಓಂ ಭಕ್ತವರದಾಯ ಸ್ವಾಹ, ಓಂ ಭಕ್ತಭಯವರದಾಯ ಸ್ವಾಹ, ಓಂ ಶತ್ರುಹಂತ್ರೇ ಸ್ವಾಹ, ಓಂ ಶಮೋಪೇತಾಯ ಸ್ವಾಹ, ಓಂ ಶರಣಾಗತ ಪೋಷಣಾಯ ಸ್ವಾಹ, ಓಂ ಸಾಹಸಾಯ ಸ್ವಾಹ, ಓಂ ಸದ್ಗುಣಾಲಕ್ಷಾಯ ಸ್ವಾಹ, ಓಂ ಸಾಧವೇ ಸ್ವಾಹ, ಓಂ ಸಮರ್ಥಸಿದ್ಧರಾಯ ಸ್ವಾಹ, ಓಂ ದುಷ್ಟದೂರಾಯ ಸ್ವಾಹ, ಓಂ ಶಿಷ್ಟಪೂಜ್ಯಾಯ ಸ್ವಾಹ, ಓಂ ಸರ್ವಕಷ್ಟ ನಿವಾರಕಾಯ ಸ್ವಾಹ, ಓಂ ದುಃಖಭಂಜನಾಯ ಸ್ವಾಹ, ಓಂ ಧೃತರಾಯ ಸ್ವಾಹ, ಓಂ ಹರೇ ಸ್ವಾಹ, ಓಂ ದುಷ್ಟಹಂತ್ರೇ ಸ್ವಾಹ, ಓಂ ದುರ್ದಶ್ರಯಾಯ ಸ್ವಾಹ, ಓಂ ದುಷ್ಟವಿಮೋಚನಾಯ ಸ್ವಾಹ, ಓಂ ಭರದ್ವಾಜಕುಲೋದ್ಭವಾಯ ಸ್ವಾಹ, ಓಂ ಭೂತೃತಾಯ ಸ್ವಾಹ, ಓಂ ವಜ್ರಭೂಷಣಾಯ ಸ್ವಾಹ, ಓಂ ರಕ್ತೋಕ್ಷೇ ಸ್ವಾಹ. ಅಷ್ಟಾಂಗ ಯೋಗ ನಾಯಕ ಮಹಾಮಣಿ ಪ್ರಲಂಬಿತಾಯ ಕ್ರೌಂಚಿಗಿರಿ ವಿತರಣತಾರಕ ಸಂಹಾರ ಕಾರಣಾಯ ಶಕ್ತಿಶೂಲಕಟ ಖಡ್ಗ ಕೇಟಕ ಪಾಶಾಂಕುಶ ಮುಸಲ್ಮ ಸಾಧಕೇನ ಚಿತ್ರಾಯ ಸಂಸ್ಕೃತಾಯ ದ್ವಾದಶ ಭುಜಾಯ ಹಾರುಣಪೋರು ಕೇಯೂರು ಕನಕಕುಂಡಲ ಭೂಷಿತಾಯ ಸಕಲ ದೇಶ ಮಹಾಪುರುಷಾಯ ಗಾಂಗೇಯಾಯ ಶರಣುವಾಯ ದೇವಲೋಕ ಶರಣ್ಯಾಯ ಸರ್ವಲೋಕ ನಾನಾನ್ ತ್ರಾಸಯ ತ್ರಾಸಯ ಗಣಪತಿ ಸಹೋದರಾಯ ಭೂತ ಪ್ರೇತ ಪಿಶಾಚ ಸರ್ವೋಪದ್ರವೋತ್ಸಾರಾಯ ಮಾಂ ರಕ್ಷಕ ಭಗವಾನ್ ಕಾರ್ತಿಕ ಪ್ರಸೀದ ಪ್ರಸೀದ. ಓಂ ನಮೋ ಭಗವತಿ ಸುಬ್ರಹ್ಮಣ್ಯ ಮಹಾಬಲಪರಾಕ್ರಮಾಯ ಕ್ರೌಂಚಗಿರಿ ಮರ್ದನಾಯ ಅನೇಕ ಸುರ ಪ್ರಾಣ ಪ್ರಹಾರಾಯ ಇಂದ್ರಾಣಿ ಮಂಗಲ ರಕ್ಷಾಯ ನರಸಿಂಹ ಶತಕೋಟಿ ದೇವತರಂದಕರಾಯ ದುಷ್ಟ ನಿಗ್ರಹಾಯ ಶಿಷ್ಟ ಪರಿಪಾಲಕಾಯ ವೀರ ಮಹಾಬಲ ಹನುಮನ್ ನಾರಸಿಂಹಿ ವಾರಾಹಿ ಸಹಿತ ಇಂದ್ರ ಅಗ್ನಿ ಯಮ ನೈಋತ್ಯ ವರುಣ ವಾಯು ಕುಬೇರೇಶನಿ ಶಾಂತಿ ಆಕಾಶ ಪಾದಾರ್ವಂದನಾಯ ನಾಗಾಧಿಪತಿಯೇ ಅನಂತಾಯ ನಮಃ. ಸ್ವಲ್ಪ ಹಾಲಾಕಿ ಈಗ. ಓಂ ನಮೋ ಅಸ್ತು ಎಲ್ಲ ಹಾಕ್ಬೇಡಿ, ತಲೆಗೆ ಸುರಿದು ಬಿಡುತ್ತೆ ಮತ್ತೆ. ಓಂ ನಮೋ ಅಸ್ತು ಸರ್ಪೇಭ್ಯೋ ಏಕೇಚ ಪೃಥ್ವಿ. ಓಂ ಅಚಪ್ರವೇ ಸ್ವಾಹ. ಓಂ ಅಚಪ್ರವೇ ಸ್ವಾಹ. ಮೂರು ಐದು ಜನ ಸಾಕು. ನೀನೇನ್ ಮಾಡ್ತದ? 5 ಜನ ಬಿಡು. ಇಲ್ಲ ಪಕ್ನಿಕ ಪಕ್ ನಿಂತ್ಕಣ ಅಪ್ಪಯ್ಯ, ಪಕ್ ನಿಂತ್ಕಪ್ಪ. ಹೋಗಿ ಜಾಗ ಬಿಡಿ, ಜಾಗ ಬಿಡಿ. ಮೂರು ಸುತ್ತ ಬನ್ನಿ ಬೇಗ ಬೇಗ.
ಬಲಗಾಲಿಟ್ಟು ದಾಟು, ಆ ಕಡೆ ಬಾ.
ಇರಿ, ಒಳಗಡೆ ಇಟ್ಕೊಳ್ಳಿ, ಕೈ ತಗೊಳ್ಳಿ, ನಡಿ ದಾಟಿ ದಾಟಿ ಬನ್ನಿ ಆ ಕಡೆ. ಹೇಳಿ ಮಯಾಪೂರ್ವ ಭವೇನಾಗ ಹಿಂಸಿತ ಯೂಯಮೇ ವಹಿ ತಕ್ಷಮಧ್ವಂ ಕೃಪಾದೃಷ್ಟಿಂ ಕುರುಧ್ವಂ ಜೀವಪುತ್ರಕಂ. ಒಳಗಡೆ ಹಾಕಿ.
ಒಟ್ಟಿಗೆ ಹಾಕಿ. ಹಾಂ, ಸೂಪರ್.
ಮಮ ಸಕಲ ಮನೋಭೀಷ್ಟ ಫಲಸಿದ್ಧ್ಯರ್ಥಂ ಜಗನ್ಮಾತ ಅನುಗ್ರಹಣಂತು ಭವಂತಹ. ಪೂರ್ವದಲ್ಲಿ ಚಾಪೆ ತೆಗೆದ್ಬಿಡು ಅಮ್ಮ, ಅಲ್ಲಿ ಗುಡಿಸ್ಬಿಟ್ಟು ರಂಗೋಲಿಯಲ್ಲಿ ಅಷ್ಟದಳ ಪದ್ಮ ಹಾಕಿ. ಎಲ್ಲಿಂದ ಬಂದಿದ್ದೀರಣ್ಣ ನೀವು?
ನಮಸ್ಕಾರ ಗುರುಗಳೇ, ನಾವು ಬೆಳಗಾವಿಯಿಂದ ಬಂದಿದ್ದೇವೆ ರೀ.
ನಮಸ್ತೆ. ಬೆಳಗಾಂ.
ಹ್ಞೂ ರೀ.
ಓಕೆ, ಎಷ್ಟನೇ ಸರಿ ಬಂದಿದ್ದೀರಾ ಇದು?
ಇಲ್ಲಿ ಎರಡನೇ ಸಲ ಬಂದಿದ್ದೇವೆ ರೀ.
ಮೊದಲು ನೀವು ಈ ಕ್ಷೇತ್ರಕ್ಕೆ ಬರಬೇಕಾದ್ರೆ ನಿಮ್ಗೆ ಏನು ತೊಂದರೆ ಇತ್ತು?
ನಮ್ಗೆ ಕಳೆದ 18 ವರ್ಷದಿಂದ ನಮ್ಗೆ ವಾಮಾಚಾರದ ಸಿಲ್ಕ್ ಹಾಕ್ಕೊಂಡಿದ್ವಿ ರೀ.
18 ವರ್ಷಗಳಿಂದ ವಾಮಾಚಾರ ಕೆಡಕ ದೋಷ.
ಹೌದು. ಕೆಡಕು ದೋಷದಿಂದ ಏನು ನಮ್ಗೆ ಕೈಯಾಗ ದುಡ್ಡು ಉಳಿತಿರಕ್ಕಿಲ್ಲ. ಏನು ಒಂದು ದಂಧೆಗೆ ಮಾಡ್ಬೇಕಂತ ದಂಧೆಗೆ ಅಭಿವೃದ್ಧಿ ಆಗ್ತಿರಕ್ಕಿಲ್ಲ. ಲಾಸ್ ಲಾಸ್ ಈ ಥರ ಲಾಸ್ ರೀ. ಆಮೇಲೆ ಏನು ನಮ್ಗೆ ಜೀವನ ತೋರ್ದಕ್ಕಾಗಿ ಬರೀ ಏನು ಮಾಡ್ಬೇಕು ಅನ್ನೋದ್ರಾಗ ಬರೀ ಮೊಬೈಲ್ದಾಗ ಇದನ್ನು ನೋಡೋದು, ಅಲ್ಲೆಲ್ಲ ಬೇರೆ ಕಡೆ ಎಲ್ಲ ಫೋನ್ ಹಚ್ಚೋದು ಇವೆಲ್ಲ ನಮ್ಗೆ ಸರಿ ಕಾಣ್ದಲ್ಲ ರೀ. ಒಮ್ಮೆ ಇಲ್ಲಿ ನಿಮಗೆ ಫೋನ್ ಹಚ್ಚಿದೀವಿ ರೀ. ಫೋನ್ ಅಂದ್ರೆ ಇಲ್ಲಿ ಬಂದು ಚೌಡೇಶ್ವರಿ ತಾಯಿ ಚೌಡೇಶ್ವರಿ ಪ್ರಯೋಗದ ಬಗ್ಗೆ ನಮ್ಗೆ ಮಾಹಿತಿ ಸಿಕ್ತಿ ಮೀಡಿಯಾ ಮುಖಾಂತರ ರೀ.
ಓಹೋ.
ಈಗ ಅಂತಲೇ ಅಂದ್ರೆ ಇಲ್ಲಿ ಬಂದು ಪಾಲ್ಗೊಂಡೇವ್ರಿ. ಏನು ಇದು ದೀಪಾವಳಿ ಮುಂಚೆ ಈ ಒಂದು 2 ತಿಂಗಳು ನನಗೆ ಭಾಳ ಆರಾಮಾಗಿದ್ದೇನೆ ರೀ.
ಹ್ಮ್ ಹ್ಮ್ ಹೌದೌದು. ಹ್ಮ್
2 ತಿಂಗಳು ಆರಾಮ ಇರತ್ತಲ್ಲ ಅಂದ್ರೆ ಈಗ ಅದು ನಾವು ನೀವು ಇಲ್ಲಿ ಪಾಲ್ಗೊಂಡದ್ದು ಪ್ರಭಾವ ಏನಾರ ಅದು ನಮ್ಮ ಮಂತಿಲಿ ಇದ್ದದ್ದು ಹೊಳ್ಳಿ ಅವ್ರು ರಿವರ್ಸ್ ಆಗಿರ್ಬೇಕು ಬಹುಶಃ. ಮತ್ತು ಅವ್ರು ಹೊಳ್ಳಿ ಮಾಡಿರು.
ಓಹೋ.
ನನ್ನಲ್ಲಿ ಕೆಲವೊಂದಷ್ಟು ಬದಲಾವಣೆಗಳಾಗುತ್ತೆ ನಿಂತಾಣ ರೀ.
ಹ್ಮ್ ಹ್ಮ್
ಅದಕ್ಕಾಗಿ ಮತ್ತೆ ಇಲ್ಲೊಮ್ಮೆ ಇದು ಈ ಸಲ ಸರ್ಪ ಸಂಸ್ಕಾರ ಒಂದು ಪೂಜೆಯಲ್ಲಿ ಪಾಲ್ಗೊಂಡೇವ್ರಿ.
ಹ್ಮ್ ಹ್ಮ್
ನನಗೆ ವಿಶ್ವಾಸ ಐತಿ ಇದು
ನಂಬಿಕೆ ಇದೆ ಕ್ಷೇತ್ರದ ಬಗ್ಗೆ.
ಕ್ಷೇತ್ರದ ಬಗ್ಗೆ ಹೇಳ್ಬೇಕಂದ್ರೆ ನನಗೆ ಯಾವುದೂ ಅನುಮಾನ ಬೇಡ್ರಿ.
ಹ್ಮ್
ಅನುಮಾನ ಇಲ್ಲ, ಅಗದಿ ನಿಶ್ಚಿಂತೆಯಿಂದ ಬಂದು ಕ್ಯಾಸ್ ದರ್ಶನ ಮಾಡ್ಕೊಂಡು ನಿಮ್ಮಲ್ಲಿ ಏನು ಇರುವಂಥ ಒಂದು ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೋಬೇಕಂತೇಳಿ ಈ video ವಾಹಿನಿ ಮೂಲಕ ನಾ ಕೇಳ್ಕೊತೇನೆ.
ಸಂತೋಷ, ಧನ್ಯವಾದ.
ಜಗದಂಬೆ ಜಗವೇ ನಿನದಂಬೆ, ದುರ್ಮಾನ ಕಳೆಯ ದುರ್ಗಾಂಬೆ.
ನೋಡುದ್ರಲ್ಲ ವೀಕ್ಷಕರೇ, ಭಕ್ತರಹಳ್ಳಿ ಶ್ರೀ ಶನೇಶ್ವರ ಶ್ರೀ ಮಹಾದುರ್ಗೆಯ ಮಹಿಮೆಯನ್ನು ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಭಕ್ತರಹಳ್ಳಿ ಶ್ರೀ ಶನೀಶ್ವರ ಶ್ರೀ ಮಹಾದುರ್ಗೆ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.